IPL ಅಬ್ಬರಕ್ಕೆ ಕನ್ನಡದ ಧಾರಾವಾಹಿಗಳು ತತ್ತರ, ಟಿಆರ್ಪಿಯಲ್ಲಿ ಭಾರೀ ಕುಸಿತ. ಹಲವು ಧಾರಾವಾಹಿಗಳು ಉನ್ನತ ಸ್ಥಾನದಲ್ಲಿದ್ರೂ ಟಿಆರ್ಪಿ ಮಾತ್ರ ಫುಲ್ ಡೌನ್. ಶ್ರಾವಣಿ ಸುಬ್ರಹ್ಮಣ್ಯ, ಮುದ್ದು ಸೊಸೆ, ಲಕ್ಷ್ಮೀ ನಿವಾಸ ಧಾರಾವಾಹಿಗಳು ಎಷ್ಟನೇ ಸ್ಥಾನದಲ್ಲಿದೆ? ಐಪಿಎಲ್ ಶುರುವಾಗಿ ಒಂದು ತಿಂಗಳು ಕಳೆದಿದೆ. ಈ ಚುಟುಕು ಕ್ರಿಕೆಟ್ ಸಮರದಲ್ಲಿ ಈ ಬಾರಿ ಆರ್ಸಿಬಿ ಒಳ್ಳೆ ಫಾರ್ಮ್ನಲ್ಲಿದೆ. ಒಟ್ಟು ಒಂಬತ್ತು ಪಂದ್ಯಗಳನ್ನಾಡಿ ಆರರಲ್ಲಿ ಗೆದ್ದು ಹನ್ನೆರಡು ಪಾಯಿಂಟ್ಸ್ ಗಳಿಸುವ ಮೂಲಕ ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಈ ಮಧ್ಯೆ ಐಪಿಎಲ್ನಿಂದಾಗಿ ಕನ್ನಡ ಧಾರಾವಾಹಿಗಳ ಟಿಆರ್ಪಿ ಗಣನೀಯವಾಗಿ ಕುಸಿದಿದೆ. ಪ್ರಮುಖ ಧಾರಾವಾಹಿಗಳ ಪ್ರಸಾರ ಸಮಯ ಐಪಿಎಲ್ ಪಂದ್ಯಗಳೊಂದಿಗೆ ಘರ್ಷಿಸುತ್ತಿರುವುದು ಇದಕ್ಕೆ ಪ್ರಮುಖ ಕಾರಣ ಎನ್ನಲಾಗಿದೆ. ಶ್ರಾವಣಿ ಸುಬ್ರಹ್ಮಣ್ಯ, ನಾನಿನ್ನ ಬಿಡಲಾರೆ, ಲಕ್ಷ್ಮೀ ನಿವಾಸ ಮುಂತಾದ ಧಾರಾವಾಹಿಗಳು ಉನ್ನತ ಸ್ಥಾನದಲ್ಲಿದ್ರೂ ಒಟ್ಟಾರೆ ಟಿಆರ್ಪಿ ಮಾತ್ರ ಕಡಿಮೆಯಾಗಿದೆ. ಹೌದು, ಧಾರಾವಾಹಿಗಳ ಟಿಆರ್ಪಿಯ ಮೇಲೆ ಸಾಕಷ್ಟು ವಿಚಾರಗಳು ಪ್ರಭಾವ ಬೀರುತ್ತವೆ. ಈಗ ಐಪಿಎಲ್ ಮೇನಿಯಾ, ಹೀಗಾಗಿ ಧಾರಾವಾಹಿಗಳ ಟಿಆರ್ಪಿಯಲ್ಲಿ ಸಾಕಷ್ಟು ಕುಸಿತ ಕಂಡಿದೆ. ಪ್ರತಿನಿತ್ಯ ಸಂಜೆ ಏಳು ಗಂಟೆಗೆ ಐಪಿಎಲ್ ಮ್ಯಾಚ್ನ ಟಾಸ್ ನಡೆಯುತ್ತೆ. ಏಳು ಮೂವತ್ತಕ್ಕೆ ಪಂದ್ಯ ಆರಂಭವಾಗುತ್ತೆ. ಬಹುತೇಕ ಪ್ರಮುಖ ಧಾರಾವಾಹಿಗಳು ಪ್ರಸಾರ ಆರಂಭಿಸೋದೇ ಏಳು ಗಂಟೆಯ ಬಳಿಕ. ಈಗ ಐಪಿಎಲ್ ಕಾರಣದಿಂದ ಧಾರಾವಾಹಿಗಳ ಟಿಆರ್ಪಿಗೆ ಸಾಕಷ್ಟು ಹೊಡೆತ ಬಿದ್ದಿದೆ. ಈ ಮೊದಲು ಕೆಲವು ಧಾರಾವಾಹಿಗಳು ಹತ್ತು ಟಿವಿಆರ್ ದಾಟಿದ ಉದಾಹರಣೆಗಳು ಇದೆ. ಆದರೆ ಈಗ ಹಾಗಿಲ್ಲ. ಅನೇಕರು ಐಪಿಎಲ್ ವೀಕ್ಷಿಸುತ್ತಿರೋ ಹಿನ್ನೆಲೆಯಲ್ಲಿ ಧಾರಾವಾಹಿಗಳ ಟಿಆರ್ಪಿ ಕುಸಿದೇ ಹೋಗಿದೆ. ಈ ಬಾರಿ ಏಳು ಪಾಯಿಂಟ್ ಮೂರು ಟಿವಿಆರ್ ಗರಿಷ್ಠ ಎನಿಸಿಕೊಂಡಿದೆ. ಇದಕ್ಕೆ ಐಪಿಎಲ್ ನೇರ ಕಾರಣ ಎಂಬ ಮಾತುಗಳು ವ್ಯಕ್ತವಾಗಿದೆ. ಈ ಬಾರಿ ಮೊದಲ ಸ್ಥಾನದಲ್ಲಿ ಜೀ ಕನ್ನಡದ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಇದೆ. ಈ ಧಾರಾವಾಹಿ ಉತ್ತಮ ಟಿಆರ್ಪಿ ಪಡೆದುಕೊಂಡಿದೆ. ಎರಡನೇ ಸ್ಥಾನದಲ್ಲಿ ನಾನಿನ್ನ ಬಿಡಲಾರೆ ಧಾರಾವಾಹಿ ಇದೆ. ಮೂರನೇ ಸ್ಥಾನದಲ್ಲಿ ಲಕ್ಷ್ಮೀ ನಿವಾಸ ಧಾರಾವಾಹಿ, ನಾಲ್ಕನೇ ಸ್ಥಾನದಲ್ಲಿ ಅಣ್ಣಯ್ಯ ಹಾಗೂ ಐದನೇ ಸ್ಥಾನದಲ್ಲಿ ಅಮೃತಧಾರೆ ಧಾರಾವಾಹಿ ಇದೆ. ಟಾಪ್ ಐದರಲ್ಲಿ ಕಲರ್ಸ್ನ ಯಾವುದೇ ಧಾರಾವಾಹಿಗಳು ಸ್ಥಾನ ಪಡೆದಿಲ್ಲ. ಇನ್ನು ಹೊಸದಾಗಿ ಆರಂಭ ಆದ ಮುದ್ದು ಸೊಸೆ ಧಾರಾವಾಹಿ ಆರನೇ ಸ್ಥಾನ ಪಡೆದಿದೆ. ಈ ಧಾರಾವಾಹಿಗೆ ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಹೀರೋ. ಧಾರಾವಾಹಿ ಆರಂಭ ಆಗಿ ಕೆಲವೇ ದಿನಗಳು ಕಳೆದಿರೋದ್ರಿಂದ ಇದಕ್ಕೆ ಉತ್ತಮ ಟಿಆರ್ಪಿ ಸಿಕ್ಕಿದೆ. ಮುಂದಿನ ದಿನಗಳಲ್ಲೂ ಈ ಧಾರಾವಾಹಿ ಇಷ್ಟೇ ಬೇಡಿಕೆ ಉಳಿಸಿಕೊಳ್ಳುತ್ತದೆಯೇ ಎಂಬುದನ್ನ ಕಾದು ನೋಡಬೇಕಿದೆ.
ಅನ್ಯಾಯನ ಕಣ್ಸಕ್ಕೆ ಸಂಬಂಧವೇ ಆಗ್ಬೇಕಾಗಿಲ್ಲ ಕಲ, ಗಂಡ್ಸಾಗಿದ್ರೆ ಸಾಕು.
ಐಪಿಎಲ್ ಪಂದ್ಯಗಳು ಮೇ ಕೊನೆಯವರೆಗೂ ಇರಲಿದೆ. ಅಲ್ಲಿಯವರೆಗೂ ಇದೇ ರೀತಿ ಪರಿಸ್ಥಿತಿ ಮುಂದುವರಿಯಲಿದೆ. ಆ ಬಳಿಕ ಧಾರಾವಾಹಿಗಳ ಟಿಆರ್ಪಿ ಹೆಚ್ಚೋ ನಿರೀಕ್ಷೆ ಇದೆ. ಇನ್ನು ಐಪಿಎಲ್ ಎಂಬ ಕಾರಣದಿಂದಲೇ ಅನೇಕರು ಸಿನಿಮಾಗಳನ್ನ ಕೂಡ ರಿಲೀಸ್ ಮಾಡಲು ಮುಂದೆ ಬರ್ತಿಲ್ಲ. Entertainment bureau, Janashakti news, Bengaluru.